ಈ ಪದ್ಯವನ್ನು ಕೇಳಿಕೊಂಡು ಬರೋಣ. guru smarane. ಗುರುವೇ ನಿಮ್ಮ ಸ್ಮರಣೆಯನ್ನು ಮರೆಯಲಾರೆನೋ, ಮರೆಯಲಾರೆ ಮರೆಯಲಾರೆ ಮರೆತಿರಲಾರೆನೋ ನಾ. ದುರಿತ ಶರದಿಯೊಳಗೆ ಮುಳುಗಿ ಹರಿದು ಹೋಗುತ್ತಲಿದ್ದೆ ಬರದಿ, ಕರವು ಪಿಡಿದೆತ್ತಿದಂತಹ ಪರಮ ದಯಾಳನುಂಟೆ ಜಗದೊಳು. ಇನ್ನು ಎನ್ನ ಭೀತಿಯ ಬಿಡಿಸಿ ಸನ್ನುತಾತ್ಮ ಜ್ಞಾನವ ಬೋಧಿಸಿ, ಉನ್ನತೋನ್ನತ ಪದವಿಯ ತೋರಿ ನಿನ್ನೊಳೆನ್ನ ಬೆರೆಸೋ ತಂದೆ. ಅರಿದು ವಿಶ್ವಾರಾಧ್ಯರೇ ನಿಮ್ಮ ಚರಣ ಕಮಲದಲ್ಲಿ ಬೆರೆದು ನಿರುತ ನಿತ್ಯ ಮುಕ್ತ ನೆನೆಸಿದ ಪರಮ ನಿರಂಜನ ಪಾವನ ಮೂರ್ತಿ. ಇಲ್ಲಿಯ ತನಕ ಪದ್ಯವನ್ನು ಕೇಳಿದಿರಲ್ಲ, ಈ ಪದ್ಯದ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. guru smarane. ಗುರುವೇ ನಿಮ್ಮ ಸ್ಮರಣೆಯನ್ನು ಮರೆಯಲಾರೆನೋ, ಮರೆಯಲಾರೆ ಮರೆಯಲಾರೆ ಮರೆತಿರಲಾರೆನೋ ನಾ. ಈ ಪದ್ಯದಲ್ಲಿ ಗುರುವಿನ ಸ್ಮರಣೆ ಎಂಬುದು ಕೇವಲ ಹೆಸರು ಜಪ ಮಾಡೋದು ಅಥವಾ ಬಾಹ್ಯ ಆಚರಣೆ ಅರ್ಥವಲ್ಲ. ಅದು ಅಂತರ್ಗತ ಜ್ಞಾನ ಪ್ರಕಾಶ, ಆತ್ಮ ಸಾಕ್ಷಾತ್ಕಾರದ ಹಾದಿಯ ಬೆಳಕು. ಮರೆಯಲಾರೆನೋ ಎಂದಾಗ ಇದು ನಿರಂತರವಾಗಿರುವ ಆತ್ಮಜ್ಞಾನ, ಗುರುತತ್ವದ ಅರಿವನ್ನು ಸೂಚಿಸುತ್ತದೆ. ಮರೆತಿರಲಾರೆನೋ ನಾ ಎನ್ನುವುದು ಆತ್ಮಸ್ವರೂಪವೇ ಗುರುತತ್ವವಾಗಿರುವುದರಿಂದ ನಾನು ನನ್ನನ್ನು ಮರೆತಿದ್ದರೂ ಸಹ ಆ ಸ್ಮರಣೆ ಮರೆತು ಹೋಗಲಾರದು ಎಂಬ ದಾರ್ಶನಿಕ ನುಡಿಮುತ್ತು. ಈ ಸಾಲುಗಳ ಸಾರಾಂಶ ನೋಡೋಣ. ಭಕ್ತನು ಹೇಳುವನು, ನನ್ನ ಜೀವನದ ಶ್ವಾಸದಲ್ಲಿ, ಚಿಂತನೆಗಳಲ್ಲಿ, ಬದುಕಿನ ಎಲ್ಲ ಹಂತಗಳಲ್ಲೂ guru smarane ಕೂಡಿ ಹೋಗಿದೆ. ನಾನು ಹೊರಗಿನ ಜಗತ್ತನ್ನು ಮರೆತರೂ ಗುರುವಿನ ಸ್ಮರಣೆಯನ್ನು ಮಾತ್ರ ಮರೆಯಲಾರೆ. ಅದು ನನ್ನ ಅಂತರಂಗದ ಭಾಗವಾಗಿದೆ, ನಿಜವಾದ ಚೇತನವಾಗಿದೆ. ಈ ಸಾಲುಗಳ ಅರ್ಥ ತಿಳಿಯೋಣ. ದುರಿತ ಶರದಿಯೊಳಗೆ ಮುಳುಗಿ ಹರಿದು ಹೋಗುತ್ತಲಿದ್ದೆ ಬರದಿ ಅಂದರೆ ನಾನು ನನ್ನ ಹಳೆ ಕರ್ಮ, ಅಜ್ಞಾನ, ಆಸೆ, ಮೋಹ, ಮುಹೂರ್ತದ ದುರ್ಬಲತೆಗಳನ್ನು ಮುಳುಗಿದ್ದೆ. ಆ ದುಷ್ಟ ಸಂಸ್ಕಾರಗಳ ನದಿಯು ನನಗೆ ದಿಕ್ಕಿಲ್ಲದ ಜೀವಿಯಾಗಿ ಅಧೋಗತಿಗೆ ಎಳೆದೊಯ್ದಿತು. ಅದರಲ್ಲಿ ನಾನು ಲಯವಾಗುತ್ತಾ ಇದ್ದೆ, ನಾಶದ ಹಾದಿಯಲ್ಲಿ ಹರಿದು ಹೋಗುತ್ತಿದ್ದೆ. ಆಗ ನನ್ನನ್ನು ಕಾಪಾಡಿದ್ದು ಬರದಿ ಎಂಬ ಪರಮಶಕ್ತಿ. ಅದು ನನ್ನ ಹೃದಯದೊಳಗಿನ ಜ್ಞಾನವಲ್ಲದ ಎಚ್ಚರಿಕೆಯಾಗಿರಬಹುದು, ಅಥವಾ ಗುರುನ ಶಬ್ದ ಬೋಧೆಯ ಸ್ಪರ್ಶವಿರಬಹುದು, ಅಥವಾ ಭಕ್ತಿಯಿಂದ ಹರಿದು ಬರುವ ಆನಂದ ಶಕ್ತಿ ಇರಬಹುದು. ಅದು ನನ್ನನ್ನು ಆ ದುಷ್ಟಶಕ್ತಿಗಳಿಂದ ತೀವ್ರವಾಗಿ ಎತ್ತಿಕೊಂಡಿತು. ಅಲ್ಲಿ ಬದುಕಿಗೆ ಹೊಸ ಮೊಗ್ಗು, ಹೊಸ ದಾರಿ ಸಿಕ್ಕಿತು. ಈ ಸಾಲುಗಳ ಸಾರಾಂಶ ನೋಡೋಣ. ಜೀವನು ಅಜ್ಞಾನ, ಪಾಪ, ದುರ್ಬುದ್ಧಿ ಮತ್ತು ಸಂಸಾರದ ತೊಂದರೆಗಳ ನದಿಯಲ್ಲಿ ಮುಳುಗಿ ಅಧೋಗತಿಯತ್ತ ಹರಿದು ಹೋಗುವ ಸ್ಥಿತಿಯಲ್ಲಿ ಇರುತ್ತದೆ. ಆಗ ಗುರುದೇವನ ಕೃಪೆ ಅಥವಾ ಆತ್ಮಜ್ಞಾನ, ಶರಣಾಗತಿ ಎಂಬ ಬರದಿ ಆಧಾರ.
ಈ ಸಾಲುಗಳ ಅರ್ಥ ತಿಳಿಯೋಣ. ಕರವು ಪಿಡಿದೆತ್ತಿದಂತಹ ಪರಮ ದಯಾಳನುಂಟೆ ಜಗದೊಳು. ಅಂದರೆ ಈ ಜಗತ್ತಿನಲ್ಲಿ ನನಗೆ ಸಂಕಟದಲ್ಲಿ ಕೈ ಹಿಡಿದು ಎತ್ತಿದಷ್ಟು ದಯಾಳುವಾದವನೊಬ್ಬನಾದರೂ ಇವನೇ. ಅಥವಾ ನನ್ನ ಜೀವನದ ಅಡಿಗೆ ಬಿದ್ದಾಗ ನಾನೇನಾಗುತ್ತೆ ಎಂಬುದೇ ನನಗೆ ಗೊತ್ತಿರದ ಸ್ಥಿತಿಯಲ್ಲಿ ನನ್ನ ಕೈ ಹಿಡಿದು ಎತ್ತಿದ ಪರಮ ದಯಾಳು ಅವನು ಹೊರತು ಇಹಲೋಕದಲ್ಲಿ ಬೇರೆ ಯಾರೂ ಇಲ್ಲ. ಈ ಸಾಲುಗಳ ಸಾರಾಂಶ ನೋಡೋಣ. ಸಾರಾಂಶ: ನನ್ನ ಬದುಕಿನಲ್ಲಿ ಬಿದ್ದು ಹೋದಾಗ ಕೈ ಹಿಡಿದು ಕಾಪಾಡಿದ ದಯಾಳು ಗುರುವಿಗಿಂತ ದೇವರಿಗಿಂತ ಮತ್ತೊಬ್ಬನಿಲ್ಲ. ಈ ಸಾಲುಗಳ ಅರ್ಥ ನೋಡೋಣ. ಇನ್ನು ಎನ್ನ ಭೀತಿಯ ಬಿಡಿಸಿ ಸನ್ನುತಾತ್ಮ ಜ್ಞಾನವ ಬೋಧಿಸಿ. ಅಂದರೆ ನಾನೀಗ ಭಯಗಳಿಂದ ತುಂಬಿರುವ ಮನಸ್ಸಿನಿಂದ ಮುಕ್ತನಾಗಲು ತಾತ್ಪರ್ಯವಿದೆ. ನಾನು ಶರಣಾಗತಿಯಾಗಿರುವೆ. ಹೇ ಗುರುವೇ, ಪರಮಾತ್ಮನೇ, ನನ್ನ ಅಜ್ಞಾನದಿಂದ ಹುಟ್ಟುವ ಈ ಭೀತಿಗಳನ್ನು ನಿವಾರಿಸಿ ನನಗೆ ಶುದ್ಧವಾದ ಆತ್ಮತತ್ವದ ಜ್ಞಾನವನ್ನು ಕಲಿಸು. ಈ ಸಾಲುಗಳ ಸಾರಾಂಶ ನೋಡೋಣ. ಭಕ್ತನು ಪರಮಾತ್ಮನಿಗೆ ಕಳಕಳಿಯಾಗಿ ಬೇಡಿಕೊಳ್ಳುತ್ತಿದ್ದಾನೆ. ಈ ಹಿಂದಿನ ಜನ್ಮಗಳಿಂದಲೂ ನನ್ನೊಳಗೆ ಬೆಳೆದಿರುವ ಭಯ, ಅಜ್ಞಾನ, ಸಂಶಯ, ಆತಂಕ ಇವೆಲ್ಲವನ್ನು ತೊಡೆದು ಹಾಕು. ನಾನು ನಿನ್ನಲ್ಲಿ ಶರಣಾಗತಿಯಾಗಿದೆ. ದಯವಿಟ್ಟು ನನಗೆ ಆತ್ಮಜ್ಞಾನವನ್ನು ಕಲಿಸು. ಅಂದರೆ ನಾನು ಯಾರು, ನನ್ನ ನಿಜ ಸ್ವರೂಪ ಏನು, ಈ ಬಾಹ್ಯ ಬದುಕಿನ ಮಾಯೆಯನ್ನು ಮೀರಿ ನಿಜವಾದ ಶಾಂತಿಯನ್ನು ಅರಿಯುವ ಜ್ಞಾನವನ್ನು ನನಗೆ ತಿಳಿಸು. ಈ ಸಾಲುಗಳ ಅರ್ಥ ತಿಳಿಯೋಣ. ಉನ್ನತೋನ್ನತ ಪದವಿಯ ತೋರಿ ನಿನ್ನೊಳೆನ್ನ ಬೆರೆಸೋ ತಂದೆ. ಅಂದರೆ ಹೇ ಪರಮಾತ್ಮನೇ, ಗುರುವೇ, ನೀನು ಈ ಲೋಕದಲ್ಲಿ ಅತ್ಯುನ್ನತ ಸ್ಥಿತಿಗೆ, ಪರಮ ಪದವಿ, ಮುಕ್ತಿಯ ಸ್ಥಿತಿ ತಲುಪಿದವನಾದರೂ ಅಂತಹ ನೀನು ನನ್ನಂಥ ಜಡಚಿತ್ತನನ್ನು ನಿನ್ನಂಥವನಾಗಿ ಮಾಡಿದೆಯಲ್ಲ, ನಿನ್ನ ತತ್ವದೊಳಗೆ ಸೇರಿಕೊಂಡಿಯಲ್ಲ, ಅದು ನಿನ್ನ ಅಪಾರ ದಯೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ. ಪರಮತತ್ವವನ್ನು ತಲುಪಿದ ನಿನ್ನಂಥ ಉನ್ನತ ಸ್ಥಿತಿಯವನು ನನ್ನಂಥ ಅಲ್ಪ ಜನನನ್ನು ನಿನ್ನೊಳಗೆ ಸೇರಿಸಿಕೊಂಡು ನನ್ನನ್ನು ನಿನ್ನವನಾಗಿ ಮಾಡಿದಿ. ಈ ಕೃಪೆಗೆ ಸಮನಾದ ಕರುಣೆಯು ಜಗತ್ತಿನಲ್ಲಿ ಇನ್ನಿಲ್ಲ. ಈ ಸಾಲುಗಳ ಅರ್ಥ ತಿಳಿಯೋಣ. ಅರಿದು ವಿಶ್ವರಾಧ್ಯರೇ ನಿಮ್ಮ ಚರಣ ಕಮಲದಲ್ಲಿ ಬೆರೆದೆ. ಅಂದರೆ ಹೇ ವಿಶ್ವರಾಧ್ಯರೇ, ನಾನು ಈಗ ನಿಮ್ಮ ನಿಜ ತತ್ವವನ್ನು ಅರಿತುಕೊಂಡೆ. ಈ ಅರಿವಿನಿಂದ ನನ್ನಲ್ಲಿದ್ದ ನಾನು ಎಂಬ ಅಹಮ್ಮನ್ನೆಲ್ಲ ತ್ಯಜಿಸಿ ನಿಮ್ಮ ಪವಿತ್ರ ಪಾದಗಳಲ್ಲಿ ನನ್ನನ್ನು ಸಂಪೂರ್ಣವಾಗಿ ಒಂದಾಗಿಸಿಕೊಂಡಿದ್ದೇನೆ.
ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಭಕ್ತನು ತನ್ನ ಜೀವನದ ನಿಜ ಗುರಿಯಾಗಿರುವ ಗುರುವಿನ ತತ್ವವನ್ನು ಜ್ಞಾನದ ಮೂಲಕ ಅರಿತುಕೊಂಡಿದ್ದಾನೆ. ಆ ತತ್ವಜ್ಞಾನದ ಮೂಲಕ ಆತನು ತನ್ನ ಅಹಂ, ಬೇರೆತನ ಮತ್ತು ಮೋಹಗಳನ್ನು ತೊರೆದು ಗುರುವಿನ ಚರಣ ಕಮಲಗಳಲ್ಲಿ ಸಂಪೂರ್ಣವಾಗಿ ಲೀನನಾಗಿದ್ದಾನೆ. ಇದರಿಂದ ಭಕ್ತನ ಅಸ್ತಿತ್ವವೇ ಗುರುಸ್ಮರಣೆಯೊಳಗೆ ಒಂದಾಗಿದೆ. ಈ ಲಯವೇ ಅವನಿಗೆ ಪರಮಾನಂದ, ಶಾಂತಿ ಮತ್ತು ಮೋಕ್ಷದ ದಾರಿಯಾಗಿದೆ. ಈ ಸಾಲುಗಳ ಅರ್ಥ ತಿಳಿಯೋಣ. ನಿರುತ ನಿತ್ಯ ಮುಕ್ತನೆನಿಸಿದ ಪರಮ ನಿರಂಜನ ಪಾವನ ಮೂರ್ತಿ. ಅಂದರೆ ಅವನನ್ನು ಯಾವಾಗಲೂ ಬಂಧನಗಳಿಂದ ಮುಕ್ತನಾಗಿರುವವನು ಎಂದು ಅರಿಯುತ್ತಾರೆ. ಅವನು ಪರಮ ಶುದ್ಧ, ಕಾಮ, ಕ್ರೋಧ, ಅಹಂಕಾರ ಮುಂತಾದ ಕಳಂಕಗಳಿಂದ ಸಂಪೂರ್ಣ ಮುಕ್ತನಾಗಿರುವ ಪವಿತ್ರತೆ ಮತ್ತು ದಿವ್ಯತೆಯ ಪ್ರತಿರೂಪವಾದ ಪರಮಾತ್ಮ. ಈ ಸಾಲುಗಳ ಸಾರಾಂಶ ನೋಡೋಣ. ಪರಮಾತ್ಮನು ಯಾವತ್ತೂ ಬಂಧನಗಳಿಂದ ಮುಕ್ತನಾಗಿರುವ ಶಾಶ್ವತ ಸ್ವತಂತ್ರನಾಗಿರುವ ತತ್ವಸ್ವರೂಪ. ಅವನು ಮಾಯೆ, ಪಾಪ, ಅಜ್ಞಾನ ಇವುಗಳಿಗೆ ಸ್ಪರ್ಶವಿಲ್ಲದ ಪೂರ್ಣ, ಶುದ್ಧ, ಪವಿತ್ರ ಹಾಗೂ ಕಳಂಕವಿಲ್ಲದ ದಿವ್ಯಮೂರ್ತಿ.